ಹಂಗೆ ಜೈಕಾರ ಹಾಕ್ರಿ, ಯಾವ್ದನ ಜೈಕಾರ.
ಯಾರಿಗೆ ಟಿಕೆಟು? ಮುರಳೀಧರಪ್ಪರಿಗೆ ಟಿಕೆಟು. ಯಾರಿಗೆ ಟಿಕೆಟು? ಮುರಳೀಧರಪ್ಪರಿಗೆ ಟಿಕೆಟು. ತುಮಕೂರು ಜಿಲ್ಲೆ.
ಎಲ್ಲ ಕೈ ಎತ್ರಿ.
बोलो भारत माता की, कांग्रेस पार्टी की, कांग्रेस पार्टी की। टिकट ಅಪ್ಪ ಟಿಕೆಟು, ಟಿಕೆಟ್ ಅಪ್ಪ ಟಿಕೆಟು, ಟಿಕೆಟ್ ಅಪ್ಪ ಟಿಕೆಟು. ಕೊಡ್ಲೇಬೇಕಪ್ಪ, ಕೊಡ್ಲೇಬೇಕು, ಕೊಡ್ಲೇಬೇಕಪ್ಪ, ಕೊಡ್ಲೇಬೇಕು. ಟಿಕೆಟ್ ಅಪ್ಪ ಟಿಕೆಟು. ಜೈ ಹಿಂದ್.
ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದಂಥ ಗೋವಿಂದರಾಜರವರೇ ಮತ್ತು ನಮ್ಮ ಜೊತೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ಸ್ನೇಹಿತರುಗಳೇ ಹಾಗೂ ಕಾರ್ಯಕರ್ತ ಬಂಧುಗಳೇ, ಈ ಈಗ ಈ ಸಭೆ ಸೇರಿರುವ ಉದ್ದೇಶ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ನಮ್ಮೆಲ್ಲರ ಪರಿಚಿತರಾದಂಥ ಮುರಳಿ ಮುರಳೀಧರ ಹಾಲಪ್ಪನವರಿಗೆ ಅವರು ಸಮಾಜ ಸೇವೆಯಲ್ಲಿ ಮತ್ತು ಯುವ ಜನಾಂಗದ ಮುಂಚೂಣಿಯಲ್ಲಿ ಹಾಗೂ ನಾವು ಒಂದು ಈ ಒಕ್ಕಲಿಗರಲ್ಲಿ ಒಂದು ಉಪಪಂಗಡವಾದ ಕುಂಚಿಟಿಗ ಸಮಾಜದ ಪ್ರತಿನಿಧಿಯಾಗಿ ನಾವು ಒಬ್ಬ ಪಾರ್ಲಿಮೆಂಟ್ಗೆ ಟಿಕೆಟ್ ಕೊಡಬೇಕು ಅಂತ ನಮ್ಮೆಲ್ಲರ ಸ್ನೇಹಿತರು ಮತ್ತು ನಮ್ಮ ಗೆಳೆಯರ ಬಳಗದ ಮೂಲಕ ಒತ್ತಾಯಪೂರ್ವಕವಾಗಿ ನಾನು ಅವ್ರನ್ನ ಬೇಡ್ತಾ ಇದ್ದೀನಿ.
ಮಿತ್ರರಿಗೂ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಕಾಂಗ್ರೆಸ್ಸಿನ ಗಣ್ಯ ವ್ಯಕ್ತಿಗಳಿಗೂ ಸ್ವಾಗತಿಸುತ್ತಾ ಮತ್ತೆಲ್ಲ ಸೇವಕ ಎಲ್ಲ ಐದು ಹೋಬಳಿದು ಲೀಡರ್ಗಳು ಬಂದಿದ್ದೀರಾ. ಅದು ಇವತ್ತು ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಹಾಲಪ್ಪನವರು ರಾಹುಲ್ ಗಾಂಧಿ ಬಂದಾಗ ಪಾದಯಾತ್ರೆ ಮಾಡಿ ಬಹಳ ಹೋರಾಟ ಮಾಡಿದವರು ಹಾಗೂ ಐದು ಹೋಬಳಿಲಿ ರೈತರ ಸಂವಾದ ಮಾಡಿ ಆಡಿದರು. ಹಾಗೂ ಒಂದು ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಆಗಲಿ ಹಾಗೂ ಒಂದು ಹಾಸ್ಪಿಟ್ಲ್ಗೆ ತಕ್ಷಣ ಫೋನ್ ಮಾಡಿ ಸ್ಪಂದಿಸೋದಾಗ್ಲಿ ಮಾಡಿದ್ದಾರೆ. ಅವರು ಫಸ್ಟ್ ಪ್ರಾತಿನಿಧ್ಯ ಕೊಡಬೇಕು ಕಾಂಗ್ರೆಸ್ನಲ್ಲಿ ನಾವು ಕೇಳ್ತಾ ಇರೋದು. ಹಾಗೂ ಹೈಕಮಾಂಡ್ ಯಾರೇ ಕೊಟ್ಟರು ಸಹ ನಾವು ಹೈಕಮಾಂಡು ಕಾಂಗ್ರೆಸ್ ಪಕ್ಷ ಎಲ್ಲ ಒಗ್ಗಟ್ಟಾಗಿ ದುಡಿತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಪೂರ್ವಭಾವಿ ಸಭೆ ನಡೀತಾ ಇದೆ. ಇವತ್ತು ಒಂದು ಟಿಕೆಟಿನ ಒಂದು ಆಸೆ ಆಕಾಂಕ್ಷೆಗಳು ನಡೀತಾ ಇದೆ. ಈ ಒಂದು ಕಾಂಪಿಟೇಷನ್ ಮುರಳೀಧರ್ ಹಾಲಪ್ಪನವರು ಮುಂಚೂಣಿಯಲ್ಲಿದ್ದಾರೆ. ಇಡೀ ಡಿಸ್ಟಿಕ್ ಅಲ್ಲಿ ಅವರು ಭಾರಿ ಒಂದು ರೈತರ ಪರವಾಗಿರ್ಬೋದು, ಯುವಕರ ಪರವಾಗಿರ್ಬೋದು, ಒಂದು ನಿರುದ್ಯೋಗ ನಿರುದ್ಯೋಗಿಗಳ ಒಂದು ಕೆಲಸ ಇರ್ಬೋದು. ಅವ್ರ ಹತ್ರ ಯಾವುದೇ ಇದ್ರು ದಿನ ನೂರಾರು ಜನ ಸಾವಿರಾರು ಜನ ಅವ್ರ ಮನೆ ಬಾಗ್ಲಲ್ಲಿ ಇವತ್ತು ತಿರುಗಾಡ್ತಿದ್ದಾರೆ. ಅವರು ಅಷ್ಟೇ ಪ್ರೀತಿಯಿಂದ ಬಂದಂತ ಜನಗಳನ್ನ ಒಂದು ಕಷ್ಟ ಸುಖಕ್ಕೆ ಒಂದು ಸ್ಪಂದಿಸ್ತಾ ಇದ್ದಾರೆ. ಆಮೇಲೆ ಇದು ಎರಡನೇದಾದ್ರೆ ಒಂದನೇದಾದ್ರೆ ಮತ್ತೆ ಎರಡನೇದಾಗಿ ನಮ್ಮ ಇಡೀ ತುಮಕೂರು ಡಿಸ್ಟಿಕ್ ಅಲ್ಲಿ ಮಧುಗಿರಿ, ಕೊರಟಗೆರೆ, ಈ ತುಮಕೂರು ಲೋಕ ಲೋಕಸಭಾ ಟಿಕೆಟ್ ಕ್ಷೇತ್ರಕ್ಕೆ ಸೇರಂತ ಚಿಕ್ಕನಾಯಕನಹಳ್ಳಿ, ಗುಬ್ಬಿ ಮತ್ತೆ ತುಮಕೂರು ಟೌನ್ ಅಲ್ಲಿ ಹೆಚ್ಚಿನದಾಗಿ ನಮ್ಮ ಕುಂಚಿಟಿಗರು ಇದ್ದಾರೆ. ಆ ಕುಂಚಿಟಿಗರು ಇರೋದ್ರಿಂದ ಹೆಚ್ಚಿನ ಒಂದು ಮತದಾರರಿದ್ದಾರೆ ಆ ಒಂದು ಕೋಮನ ಜನಗಳು. ಅದರಿಂದ ಅವ್ರಿಗೆ ಒಂದು ಅವಕಾಶ ಮಾಡ್ಕೊಂಡ್ ಕೊಡ್ಬೇಕು. ಹಿಂದೆ ರಾಹುಲ್ ಗಾಂಧಿ ಬಂದ ಅಂತ ಸಂದರ್ಭ ಇರ್ಬೋದು, ಹಿಂದೆ ಅವರು ಒಂದು ಏನು ಕೌಶಲ್ಯ ಅಭಿವೃದ್ಧಿ ಒಂದು ನಿಯಮ ಇದ್ದಾಗ ಇರ್ಬೋದು, ರೈತರ ಪರವಾಗಿ, ಕೆ ಇ ಬಿ ಪರವಾಗಿ, ಒಂದು ಬಡವರ ಪರವಾಗಿ ಧ್ವನಿ ಎತ್ತಿದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈ ಕಾಂಗ್ರೆಸ್ ಸರ್ಕಾರ ಬಂದಿರೋದ್ರಿಂದ ಇಡೀ ರಾಜ್ಯದಲ್ಲಿ ಒಂದು ಹೆಚ್ಚಿನ ಪಾರ್ಲಿಮೆಂಟ್ ಸೀಟು ಬರಬೇಕು ಅಂತಂದೇಳಿ ಎಲ್ಲರೂ ಕೂಡ ಒಂದು ಸ್ಟೇಟ್ ಲೆವೆಲ್ ಮತ್ತೆ ಸೆಂಟ್ರಲ್ ಅಲ್ಲಿ ಎಲ್ಲಾರು ಒಂದು ಕಾರ್ಯವೃತ್ತರಾಗಿದ್ದಾರೆ. ಅದರಿಂದ ಮುರಳೀಧರ್ ಹಾಲಪ್ಪ ಅವ್ರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಬೇಕು ಅಂತ ನಮ್ಮೆಲ್ಲಾರು ಒತ್ತಾಯ ಕೂಡ ಆಗಿದೆ. ಇದು ನಡೀತಾನೆ ಇದೆ. ಮತ್ತೆ ಯಾರೋ ಬರ್ತಾರೆ ಯಾರೋ ಬರ್ತಾರೆ ಅಂತ ಕಾಯ್ತಾ ಇದ್ದಾರೆ. ಇರೋರ್ಗೆ ಯಾಕೆ ಕೊಡಬಾರ್ದು ಟಿಕೆಟು? ಕಾಂಗ್ರೆಸ್ ಅಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಇವತ್ತು ಜನಗಳನ್ನ ಬಡವ್ರ ಬಗ್ಗೆ ಸ್ಪಂದಿಸ್ತಾ ಇದ್ದಾರೆ. ಕಾರ್ಯಕರ್ತರು ಅಂತ ಮನೆ ಬಾಗ್ಲಿಗೆ ತಿರುಗ್ತಾ ಇದ್ದಾರೆ, ಪ್ರತಿ ಹಳ್ಳಿ ಮನೆ ಬಾಗ್ಲಿಗೆಲ್ಲನ. ಯಾಕೆ ನೀವು ಅವ್ರು ಗುರುತಿಸಬಾರ್ದು? ನಮ್ಮ ಜಿಲ್ಲೆಯಲ್ಲಿ ಇರೋಂತವನ್ನ ನಮ್ಮ ಮಿನಿಸ್ಟರ್ಗಳಿದ್ದಾರೆ ಏನಿದ್ದಾರೆ, ಪರಮೇಶ್ವರ್ ಸಾಹೇಬ್ ಇರ್ಬೋದು, ರಾಜಣ್ಣ ಸಾಹೇಬ್ ಇರ್ಬೋದು, ಜಯಚಂದ್ರ ಸಾಹೇಬ್ ಇರ್ಬೋದು, ಅವ್ರು ಹೆಚ್ಚಿನದಾಗಿ ಮನವರಿಕೆ ಮಾಡಿಕೊಟ್ಟು ಸೆಂಟ್ರಲ್ಗೆ ಇವ್ರನ್ನ ಒಂದು ಲಿಸ್ಟ್ ಅನ್ನು ಒತ್ತಾಕಿ ಮುರಳೀಧರ್ ಹಾಲಪ್ಪ ಅವ್ರಿಗೆ ಟಿಕೆಟ್ ಕೊಡಿಸ್ಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯಿಸೆ. ಇದು ಒಂದೇ ಅಲ್ಲ, ಅವರು ಸಾರ್ವಜನಿಕ ಸಾರ್ವಜನಿಕ ಜೀವನದಲ್ಲಿ ತುಂಬಾನೇ ಕಷ್ಟಪಟ್ಟು ಇವತ್ತು ಜನಗಳ ಮಧ್ಯದಲ್ಲಿ ಬೆರೀತಾ ಇದ್ದಾರೆ. ಸಾವಿರ ಜನ ಬಂದ್ರು ಕೂಡ ಶಾಂತಿ ರೀತಿಯಿಂದ ವರ್ತಿಸಿ ಅವರು ಇವತ್ತು ಎಲ್ರಿಗೂ ಕೂಡ ಸ್ಪಂದಿಸ್ತಾ ಇದ್ದಾರೆ. ನೀವು ಅದನ್ನ ಯೋಚನೆ ಮಾಡಬೇಕು. ಇಡೀ ಡಿಸ್ಟಿಕ್ ಅಲ್ಲಿ, ಇಡೀ ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ವ್ಯಾಪ್ತಿನಲ್ಲಿ ಯಾರೋ ಬರ್ತಾರೆ ಅಂತ ಕಾಯೋದಕ್ಕಿಂತ ನಾವು ಹೈಕಮಾಂಡ್ಗೆ ನಾವು ವಿರುದ್ಧವಾಗಿ ಹೋಗೋದಿಲ್ಲ. ಹೈಕಮಾಂಡ್ ತಾಂಡಂತ ನಿರ್ಧಾರಕ್ಕೆ ನಾವು ಬದ್ಧವಾಗಿರ್ತೀವಿ. ನಾವು ಹೆಚ್ಚಿನದಾಗಿ ಏನ್ ಹೇಳ್ತಿದ್ರೆ ಪರಮೇಶ್ವರ್ ಸಾಹೇಬರು, ರಾಜಣ್ಣ ಸಾಹೇಬರು ಮತ್ತೆ ನಮ್ಮ ಜಯಚಂದ್ರ ಸಾಹೇಬರು ಇವ್ರ ಮೇಲೆ ಪ್ರೀತಿ ತೋರಿಸಿ ಟಿಕೆಟ್ ಕೊಡಿಸ್ಬೇಕು, ಇವ್ರನ್ನ ಗೆಲ್ಲಿಸ್ಕೊಡ್ಬೇಕು, ಅವ್ರ ಮುಂದೆ ಅವ್ರು ಕೇಳ್ಕೊಂಡು ಇವ್ರು ಇರ್ತಾರೆ ಮುಂದೆ ಅಂತ ಹೇಳೋದಕ್ಕೆ ನಾನು ಎಲ್ಲರ ಪರವಾಗಿ ನನ್ಗೆ ಎರಡು ಮಾತಾಡಕ್ ಅವಕಾಶ ಕೊಟ್ಟು.
ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಬಂಧುಗಳೇ, ಇವತ್ತು ನಾವು ಇಲ್ಲಿ ಸೇರಿರೋ ಉದ್ದೇಶ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಯನ್ನು ಆರಿಸುವ ಬಗ್ಗೆ ನಮ್ಮ ನಾವು ಇಲ್ಲೆಲ್ಲ ಸೇರ್ಕೊಂಡಿದ್ದೀವಿ. ನಾನು ನಾನಾದರೂ ಹೇಳೋದಿಷ್ಟೇ, ನಮ್ಮ ನಾಯಕರಾದಂಥ ನಮ್ಮ ಜನಾಂಗದ ಮುಖಂಡರಾದಂಥ ಟಿ ಬಿ ಜಯಚಂದ್ರವರವರು ಈಗ ಒಂದು ಹದಿನೈದು ದಿನದ ಹಿಂದೆ ಇದರಲ್ಲಿ ಕೆ ಪಿ ಸಿ ಸಿ ಆಫೀಸ್ನಲ್ಲಿ ತುಮಕೂರು ಲೋಕಸಭಾ ಅಭ್ಯರ್ಥಿಯ ವಿಚಾರವಾಗಿ ಒಂದು ಮಾತನಾಡಿದರು. ನಮಗೆ ನಮ್ಮ ಪಕ್ಷದಲ್ಲೇ ಸಮರ್ಥವಾದಂಥ ಅಭ್ಯರ್ಥಿಗಳಿದ್ದಾರೆ, ಬೇರೆ ಪಕ್ಷದಿಂದ ಕರೆಸಿಕೊಂಡು ಕೊಡುವ ಅವಶ್ಯಕತೆ ಇಲ್ಲ, ಆ ನಮ್ಮ ಪಕ್ಷದಲ್ಲೇ ಇರೋರಿಗೆ ಕೊಡಬೇಕು ಅಂತ ಹೇಳಿ ಅವ್ರು ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡಿದ್ದಾರೆ ಅವತ್ತು ಆ ಇದರಲ್ಲಿ ಮೀಟಿಂಗ್ನಲ್ಲಿ. ಇದನ್ನು ತಾವೆಲ್ಲ ಯಾರು ನೋಡಿದಾರೋ ಯಾರಿಲ್ವೋ ನನಗೆ ಗೊತ್ತಿಲ್ಲ, ನಾನಂತೂ ಪತ್ರಿಕೆ ಓದಿದ್ದೀನಿ, ಪತ್ರಿಕೆ ಬಂದಿದ್ದು ನಿಜ. ಅದೇ ರೀತಿ ಇವತ್ತು ನಾವು ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ನಮಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಇದ್ದಾಗ ಮಾನ್ಯ ಕೆ ಮಲ್ಲಣ್ಣನವರು, ಸಿ ಪಿ ಮುರಳಿಗಿರಿಯಪ್ಪನವರು ಎಂ ಪಿಗಳಾಗಿರ್ತಿದ್ರು. ಇವತ್ತು ನಮಗೆ ನಮ್ಮ ಜನಾಂಗದಲ್ಲಿ ಇರೋಕೆ ಅವಕಾಶ ಇಲ್ಲ, ಆ ರೀತಿಯಾಗಿದೆ. ಮಾನ್ಯ ಒಕ್ಕಲಿಗ ಜನಾಂಗಕ್ಕೆ ಎಂಟರಿಂದ ಒಂಬತ್ತು ಸೀಟ್ ಕೊಡ್ತಾರೆ, ನಾವು ಕುಂಚಡಿಗೆ ಒಂದೂ ಕೊಡಲ್ಲ. ನಮಗೆ ಗೆಲ್ಲುವ ಅವಕಾಶ ಇರೋದು ಎರಡೇ, ಒಂದು ತುಮಕೂರು, ಒಂದು ಚಿತ್ರದುರ್ಗ. ಚಿತ್ರದುರ್ಗ ಆಲ್ರೆಡಿ ರಿಸರ್ವ್ ಆಗೋಗ್ಬಿಟ್ಟಿದೆ, ಅಲ್ಲಿ ನಾವ್ಯಾರು ನಾವು ಹೋಗಕ್ಕಾಗಲ್ಲ. ಅಲ್ಲಿಗೆ ಇರೋದು ಒಂದೇ ಒಂದು ಕ್ಷೇತ್ರ ನಮಗೆ ತುಮಕೂರು. ತುಮಕೂರು ಕ್ಷೇತ್ರದಲ್ಲಿ ನಮ್ಮ ಜನಾಂಗದವರಿಗೆ ಕೊಡಬೇಕು, ನಮ್ಮ ಮುರಳೀಧರ್ ಹಾಲಪ್ಪ ಅವರಿಗೆ ಕೊಡಬೇಕು ಅಂತೇಳಿ ನಮ್ಮ ಒಮ್ಮತದ ಒಂದು ಒಕ್ಕಲನ್ನ ತಮ್ಮ ಮುಂದೆ ತರ್ತೀವಿ. ಇದು ಇದಕ್ಕೋಸ್ಕರ ಮಾನ್ಯ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರು ತಮ್ಮ ಶಕ್ತಿಯನ್ನು ಮೀರಿ ನಮಗೆ ನಮ್ಮ ಅಭ್ಯರ್ಥಿಯಾದಂಥ ಮುರಳೀಧರ ಹಾಲಪ್ಪನವರಿಗೆ ಟಿಕೆಟ್ ಕೊಡ್ಸಿದ್ರೆ ನಮಗೂ ಒಳ್ಳೇದು, ಅವರಿಗೂ ಒಳ್ಳೇದು. ಅವರನ್ನು ಗೆಲ್ಲಿಸುವುದಕ್ಕೆ ನಮ್ಮ ಜನಾಂಗ ಕೊರಟಗೆರೆಯಲ್ಲಿ ತ್ಯಾಗ ಮಾಡಿದೆ, ಮಧುಗಿರಿಯಲ್ಲಿ ನಮ್ಮ ಜನಾಂಗ ತ್ಯಾಗ ಮಾಡಿದೆ, ಗುಬ್ಬಿಯಲ್ಲಿ ನಮ್ಮ ಜನಾಂಗ ತ್ಯಾಗ ಮಾಡಿದೆ. ಆ ದೃಷ್ಟಿಯಿಂದ ಏನೇ ಆಗಲಿ ಮುರಳೀಧರ ಹಾಲಪ್ಪನವ್ರಿಗೊಂದು ಅವಕಾಶ ಬಂದಿದೆ. ನಾವು ದಯಮಾಡಿ ನಮ್ಮ ನಾಯಕರು ಅವರು ಅಂತ ತಿಳ್ಕೊಂಡಿದೀವಿ, ಅದಕ್ಕೋಸ್ಕರ ತಾವು ದಯಮಾಡಿ ಅವರು ಟಿಕೆಟ್ ಕೊಡಿಸ್ಬೇಕು ಅಂತ ಹೇಳಿ ಒಕ್ಕೊರಲಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
ನನ್ನ ಪತ್ರಿಕಾ ಮಾಧ್ಯಮದವರೇ, ಎಲ್ಲ ಈ ಭಾಗದ ಎರಡೂ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷಗಳೇ ಹಾಗೂ ವೇದಿಕೆ ಮೇಲೆ ಎಲ್ಲ ಪತ್ರ ಮಾಧ್ಯಮರೇ, ಈಗ ನಾವು ಏನು ಹೋರಾಟ ಅಂದ್ರೆ ನಮ್ದು, ಈಗ ನಾವು ಒತ್ತು ಬಿತ್ತಿ ಫಲ ಬಂದಿರೋದನ್ನ ಯಾರಾದ್ರೂ ಕಿತ್ಕೊಂಡು ಹೋಗಕ್ಕಾದ್ರೆ ನಾವು ಬಿಡ್ತೀವ? ಕಾಂಗ್ರೆಸ್ನವರೇ ಕಿತ್ಕೊಂಡು ಹೋಗ್ಬೇಕು ಅದನ್ನ. ಕಾಂಗ್ರೆಸ್ನವರೇ ನಮ್ಗೆ ಧೈರ್ಯ ಕೊಟ್ಟು ಅವ್ರಿಗೆ ಹಾಲಪ್ಪರಿಗೆ ಟಿಕೆಟ್ ಕೊಡ್ಬೇಕು. ಯಾಕೆ ಕೊಡ್ಬೇಕು ಅಂದ್ರೆ ಅವರು ಸೇವಾ ಮನೋಭಾವ ಜಾಸ್ತಿ ಇದೆ. ಯಾಕಿದೆ ಅಂದ್ರೆ, ಒಬ್ಬ ವ್ಯಕ್ತಿ ಹೋದ್ರೆ, ಅವ್ರ ಮಟ್ಟಕ್ಕೆ ಹೋದ್ರೆ ಅವ್ರ ಏನು ಕಷ್ಟ ಸುಖ ಯೋಗಕ್ಷೇಮ ನೋಡ್ಕೊಂಡು ಅವರ ಸಂಜೆ ಸಾಯಂಕಾಲ ಐದು ಗಂಟೆವರೆಗೆ ಒಂದ ನಾನು ಕಂಡಂಗೆ ಒಂದ್ ಇನ್ನೂರ್ ಮುನ್ನೂರು ಜನ ಭೇಟಿ ಮಾಡುವಾಗ ಅವರು ಸೌಕರ್ಯ ಹೊಂದಿದ್ದಾರೆ ಹಾಲಪ್ಪರು. ಹಾಗಾಗಿ ಅವ್ರಿಗೆ ಈ ಕ್ಷೇತ್ರದಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಅವರು ಸೂಟಬಲ್ ವ್ಯಕ್ತಿ. ಆ ಸೂಟಬಲ್ ವ್ಯಕ್ತಿ ಅಂದ್ರೆ ಹಾಲಪ್ಪರು. ಆ ಹಾಲಪ್ಪರಿಗೆ ನನ್ನ ಕಳೆ ಕಳೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಈ ಸತಿ ಪಾರ್ಲಿಮೆಂಟ್ ಅಲ್ಲಿ ಅವ್ರಿಗೆ ಟಿಕೆಟ್ ಕೊಟ್ರೆ ನಮ್ಮ ಶ್ರಮ ಪಟ್ಟು ಅವ್ರಿಗೆ ನಾವು ಕಾಂಗ್ರೆಸ್ ಅಲ್ಲಿ ಗೆಲ್ಲಿಸ್ತೀವಿ ಅಂತ ನಾನು ಇವತ್ತ ಪ್ರಮಾಣ ಪತ್ರ ಹಾಕ್ತೀನಿ. ಆದ್ರೆ ಯಾರಿಗಾದ್ರೂ ಟಿಕೆಟ್ ಕೊಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು ನೀವು. ನಾವು ಸಗಣಿ ಒತ್ತರಿ ಬಿಟ್ಟು ಸಗಣಿ ಒತ್ತರಿ ಬಿಟ್ಟು ಬೇಸಾಯಗೇರಿ ಬಿಟ್ಟು ಈಗ ಮಂಚಿ ಹಾಕೊಂಡು ಯಾರೋ ಬಂದು ತೋಟದ ಕಾಯಿ ಕೀಳರಿ ಕೊಟ್ರೆ ಇದು ನಮ್ಗೆ ಅವಮಾನ ಅಲ್ವಾ?
ಅವಮಾನ ಆಗುತ್ತಾ? ಇಲ್ಲ, ನಾನು ರಾಜ್ಯ ಮಟ್ಟದ ಲೀಡರ್ಗಳು ನೀವು ಕೇಳ್ರಿ, ತೀರ್ಮಾನ ತಾಳ್ರಿ, ಜಿಲ್ಲಾವಾರು ಪಟ್ಟಿ ತಾಳ್ರಿ, ಜಿಲ್ಲಾವಾರು ಪಟ್ಟಿ ತಾಳ್ರಿ, ಯಾರು ಮನಸ್ಸಲ್ಲಿದ್ದಾರೆ, ಯಾರಿದ್ದಾರೆ, ಹೆಂಗ್ ಹೋಗ್ಬೇಕು, ಯಾರು ಕಾರ್ಯಕರ್ತರು ಸಭೆಗಳು ಹೋಗ್ತಾವ್ರೆ, ಒಬ್ಬ ರೈತರು ಸ್ಪಂದಿಸ್ತಾರ ಯಾರು, ಒಬ್ಬ ಡಿ ಸಿ ಆಫೀಸಾಗಲಿ, ಒಬ್ಬ ಜಿಲ್ಲಾ ಪಂಚಾಯತಿಲಾಗಲಿ, ಒಬ್ಬ ಸ್ಟೇಷನ್ ಆಗಲಿ ಕೆಲಸ ಮಾಡ್ತಾರ ಯಾರು? ಇವತ್ತು ಅಧಿಕಾರ ತಾಂತಾರೆ, ಐದು ವರ್ಷ ಹೋಗ್ತಾರೆ. ಅವ್ರು ಇವತ್ತು ಸೋತು ಕೆಲಸ ಮಾಡ್ತಾರೆ, ಗೆದ್ದು ಕೆಲಸ ಮಾಡ್ತಾರೆ. ಆದ್ರೆ ಕೌಶಲ್ಯ ಅಭಿವೃದ್ಧಿ ಅಧ್ಯಕ್ಷರಾದಾಗ ಏನೋ ಅವರು ಪಾರ್ಲಿಮೆಂಟ್ ನಂಬರ್ಗಿಂತ ಹೆಚ್ಚಿನ ಕೆಲಸ ಮಾಡಿದ್ದಾರೆ. ಈಗ ಪಾರ್ಲಿಮೆಂಟ್ ನಂಬರ್ ಆದ್ರೆ ಇನ್ನು ಅದು ಎರಡರಷ್ಟು ಆಗುತ್ತೆ. ಏನ್ ಪಾರ್ಲಿಮೆಂಟ್ ಆಗಿ ಏನ್ ಹೆಸರು, ಏನು ಮುರಳೀಧರ್ ಹಾಲಪ್ಪರ್ ಅಂದ್ರೆ ಇದು ಇಡೀ ಕರ್ನಾಟಕ ಪಾರ್ಲಿಮೆಂಟ್ ಅಲ್ಲಿ ಹೆಸರಾಗಂಗ್ ಮಾಡ್ತಾರೆ ಅಂತ ತುಮಕೂರು ಜಿಲ್ಲೆ ನಾನು ಕೇಳ್ಕೊಂತ ಇದ್ದೀನಿ. ನಮ್ಮಲ್ಲಿ ಕಾಂಗ್ರೆಸ್ ಈಗ ಯಾರ್ ಬೇಕಾದ್ರೂ ಬರ್ಬೋದು, ಯಾರ್ ಬೇಕಾದ್ರೂ ಹೋಗ್ಬೋದು. ಈಗ ತುಂಬಿದ ಕೊಡ ಬಿಡೈತೆ, ನಮ್ ಕೊಡ ತುಂಬಿರೋ ಇಲ್ಲೇ ಇದೆ. ನಮ್ಮ ನಮ್ ಜನಾಂಗದಲ್ಲಿ ಎಲ್ಲ ಬೇರೆ ಜನಾಂಗದಾಗಲ್ಲ, ಜನದ ಬಗ್ಗೆ ಮಾತಾಡಬಾರ್ದು, ವ್ಯಕ್ತಿ ಬಗ್ಗೆ ಮಾತಾಡ್ಬೇಕು ನಾವು. ಆ ಜನಾಂಗ ಈ ಜನಾಂಗ ಅಂತ ಹೇಳಿದ್ರೆ ಅಲ್ಲಿ ತಾರತಮ್ಯ ಆಗೋಗ್ಬಿಡುತ್ತೆ. ಆದ್ರೆ ಮುರಳೀಧರಪ್ಪ ಒಳ್ಳೆ ವ್ಯಕ್ತಿತ್ವ ಮನುಷ್ಯ. ಆ ವ್ಯಕ್ತಿಗೆ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಕೊಡ್ಲೇಬೇಕಂತ ನಮ್ಮ ನಮ್ಮ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬ್ ಇದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ, ಎ ಸಿ ಸಿ ಅಧ್ಯಕ್ಷಕ್ಕೆ ನಾನು ಮನವಿ ಮಾಡ್ಕೊಂತ ಇರೋದಿದೆ, ಹಾಲಪ್ಪರಿಗೆ ಧೈರ್ಯ ಮಾಡಿ ಟಿಕೆಟ್ ಕೊಟ್ಟರೆ ನಾವು ಗೆಲ್ಲಿಸ್ಕೊಂಬತ್ತೀವಿ ಅಂತ. ನಮ್ಮ ಕಾಂಗ್ರೆಸ್ ಅಲ್ಲಿ ಈ ಸತಿ ಮಾತ್ರ ತುಮಕೂರು ಗೆದ್ದೇ ಗೆಲ್ಲುತ್ತೆ.
ಪತ್ರಿಕಾ ಮಾಧ್ಯಮದವರೇ, ಈಗ ತಮ್ಮಲ್ಲಿ ತಮ್ಮ ಮೂಲಕ ನಾನು ನಮ್ಮ ಪ್ರಧಾನ ಕಾಂಗ್ರೆಸ್ ಹೈಕಮಾಂಡ್ಗೆ ತಿಳಿಸೋದೇನೆಂದ್ರೆ, ಮುರಳೀಧರ ಹಾಲಪ್ಪನವರು ಎಲ್ಲರಿಗೂ ಪರಿಚಿತರಾಗಿದ್ದಾರೆ ಆಲೇನು. ಆಮೇಲೆ ಯಾವುದೇ ಕಾರಣಕ್ಕೂ ಪಕ್ಷ ಬಿಟ್ಟು ಹೋಗಂತಾರಲ್ಲ, ಇನ್ನೊಂದು ಪಕ್ಷಕ್ಕೆ ಅವಕಾಶ ಸಿಕ್ಕುತ್ತೆ ಅಂದ್ರೆ ಹೋಗಂತಾರಲ್ಲ. ದಯವಿಟ್ಟು ಅವ್ರಿಗೆ ಅವಕಾಶ ಕೊಟ್ರೆ ಎಲ್ಲ ಇಂಥ ಸಮಾಜ ಅಂತಲ್ಲ, ಎಲ್ಲ ಸಮಾಜಕ್ಕೂ ಅವರು ಅನುಕೂಲಗಳನ್ನ ಮಾಡಿದ್ದಾರೆ. ಯಾಕೆಂದ್ರೆ ಅವರು ಅಂತ ಮನೋಭಾವ, ಅವ್ರದ್ದು ಮುಗ್ಧ ಮನೋಭಾವ. ಯಾರು ಬೇಕಾದ್ರೂ ಹೋದ್ರೆ ಅವ್ರನ್ನ ನೇರವಾಗಿ ಮಾತಾಡಿಸ್ಬೋದು. ನೇರವಾಗಿ ಮಾತಾಡಿಸಿ ಆಮೇಲೆ ಪ್ರತಿಯೊಬ್ಬರು ಅವ್ರ ಅವ್ರ ಕಡೆಯಿಂದ ಬೇಕಾದಂತ ಅನುಕೂಲಗಳು ಪಡ್ಕೊಂಡಿದ್ದಾರೆ ಬಡವರುಗಳು. ಆದ್ರಿಂದ ದಯವಿಟ್ಟು ಮುರಳೀಧರ ಹಾಲಪ್ಪನವ್ರಿಗೆ ಟಿಕೆಟ್ ಕೊಟ್ರೆ ನಾವೆಲ್ಲ ನಾವು ಶ್ರಮಪಟ್ಟು, ನಾವು ಎಷ್ಟು ಶ್ರಮಪಟ್ಟು ನಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶ್ರಮಪಟ್ಟು ಅವ್ರನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಬೇರೆ ಯಾರೋ ಇವತ್ತು ಇವತ್ತು ಇಲ್ಲಿರ್ತಾರೆ, ನಾಳೆ ಅಲ್ಲಿರ್ತಾರೆ, ಇವಾಗ ಬರ್ತೀವಿ ಅಂತಾರೆ. ಯಾಕೆಂದ್ರೆ ಕಾಂಗ್ರೆಸ್ ಈಗ ಸಂತೃಪ್ತಿವಾಗಿ ಬಲವಾಗಿದೆ. ಆದ್ರಿಂದ ಎಲ್ಲರಿಗೂ ಗೊತ್ತು ಕಾಂಗ್ರೆಸ್ ಇಲ್ಲಿ ಗೆಲ್ತಾ ಐತೆ ಅಂತಾನ. ಅವಾಗ ಯಾರು ಬೇಕಾದ್ರೂ ಬರ್ತಾರೆ. ಅದಲ್ಲ, ನಾವು ಸಣ್ಣ ಸೊಸಿ ಇಟ್ಟು ಬೆಳೆಸಿ ಅದನ್ನ ದೊಡ್ಡದ್ ಮಾಡಿದಾಗ ನೆರಳ ಕೂತ್ಕೊಂಬಕ್ಕೆ ಯಾರು ಬೇಕಾದ್ರೂ ಬರ್ಬೋದು. ಅದಲ್ಲ, ಅದನ್ನ ಬೆಳೆಸ್ದಂಥವ್ರಿಗೆ ನಾವು ಅನುಕೂಲ ಮಾಡೋದು ಒಳ್ಳೇದು ಅಂತ ನನ್ನ ಮೂಲಕನ ನಮ್ಮ ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಮುರಳೀಧರಪ್ಪರಿಗೆ ಕೊಟ್ರೆ ನಾವೆಲ್ಲರೂ ಇಂಥ ಕ್ಯಾಸ್ಟು ಅಂತಲ್ಲ, ಎಲ್ಲಾ ಜಾತಿಯವರು ಮುರಳೀಧರಪ್ಪನವ್ರಿಗೆ ಸಪೋರ್ಟ್ ಮಾಡಿ ನಾವು ತುಮಕೂರು ಜಿಲ್ಲೆಗೆ ಕಾಂಗ್ರೆಸ್ ಎಂ ಪಿ ಟಿಕೆಟ್ನ ಗೆಲ್ಲಿಸ್ಕೊಂಬರೋದಂತೂ ಖಂಡಿತ ಅಂತ ಹೇಳ್ತಾ ನನ್ನ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ನನ್ಗೆ ಎರಡು ಮಾತು ಅವಕಾಶ.
ಅವ್ರಿಗೆ ಟಿಕೆಟ್ ಕೊಡೋದು ನಮಗೆ ತುಂಬಾ ಸೂಕ್ತ. ಯಾಕೆ ಅಂದ್ರೆ ಎರಡು ಮೂರು ಬಾರಿ ಹೋದಾಗ್ಲೂ ಅಷ್ಟು ಸ್ಪಂದಿಸಿದ್ದಾರೆ. ಅವ್ರ ಒಳಗೆ ಇದ್ರು ಈಚೆಲಿ ಯಾರೇ ಇರ್ಲಿ ಬನ್ನಿ ಕುತ್ಕೊಳ್ಳಿ, ಹಾಲಪ್ಪರ ಒಳಗಿದ್ದಾರೆ ಮಾತಾಡ್ಸಿ ಅನ್ನೋದೊಂದು ಗೌರವ ಇದೆಯಲ್ಲ, ಅದು ನಮ್ಗೆ ತುಂಬಾ ಒಪ್ಪಿಗೆ. ಆದುದರಿಂದ ಅವ್ರಿಗೆ ಕೊಡ್ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ.
ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರಿಗೆಲ್ಲರಿಗೂ ಸಮೇತ, ಅದೇ ರೀತಿ ಪತ್ರಿಕಾ ವರದಿಗಾರರಿಗೂ ಸಮೇತ ನಮಸ್ಕಾರ ಮಾಡ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಮುರಳೀಧರ್ ಹಾಲಪ್ಪ ಅವರು ಯಾವ ಹೆಣ್ಮಕ್ಳು ಅನ್ನಲ್ಲ, ಗಂಡು ಮಕ್ಕಳು ಅಲ್ಲ, ಎಲ್ಲ ಜನಸ್ನೇಹಿಯಾಗಿ ಅವ್ರು ಇದು ಮಾಡ್ತಾರೆ. ಅದೇ ಅಲ್ಲದೆ ಮಕ್ಳುಗಳು ಕಾಲೇಜಲ್ಲಿ ಹೋದ್ರೆ ಸ್ಕಾಲರ್ಶಿಪ್ ಕೊಡಿಸೋದು ಮಾಡೋದು, ಮತ್ತೀಗ ಅವ್ರಿಗೆಲ್ಲ ಹೊರಗಡೆ ಓದ್ತೀವಿ ಅನ್ನೋರಿಗೆಲ್ಲರಿಗೂ ಸಮೇತನೂ ಅವ್ರಿಗೆಲ್ಲ ಲೋನ್ ಕೊಡ್ಸೋ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ರೈತರಿಗೂ ಸ್ಪಂದಿಸ್ತಾರೆ, ಅಂಗವಿಕಲ ಒಂಥರ ಅಂಗವಿಕಲ ಮರುಗ್ತಾರೆ. ಎಲ್ಲ ರೀತಿ ಪ್ರತಿಯೊಂದು ಇದೇ ರೀತಿ ಅಂತ ಅಲ್ಲ, ಎಲ್ಲ ಥರದ್ದು ಕೆಲಸ ಕಾರ್ಯಗಳನ್ನ ಮಾಡ್ಕೊಡ್ತಾರೆ. ಅವರು ಬಹಳ ಒಳ್ಳೆಯ ಮನುಷ್ಯರವರು. ಅದೇ ರೀತಿ ಅವ್ರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಅವ್ರನ್ನ ಈ ಸಾರಿ ಎಂ ಪಿ ಸೀಟ್ಗೆ ಖಂಡಿತ ಅವ್ರಿಗೊಂದು ಸೀಟ್ ಕೊಡಬೇಕು, ಅವ್ರನ್ನ ಗೆಲ್ಲಿಸ್ತೀವಿ ನಾವೆಲ್ಲರೂ ಅಂತೇಳಿ ಮಹಿಳಾ ಘಟಕದ ನಾವು ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದೀವಿ.
ಈ ಸೇರಿರುವ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ನಮ್ಮ ಕಾಂಗ್ರೆಸ್ನ ಹಿರಿಯ ಮುಖಂಡರೇ, ಕಾರ್ಯಕರ್ತರೇ, ಈ ಮುರಳೀಧರ ಹಾಲಪ್ಪನವರು ಬಹಳ ಸಮಾಜ ಸೇವೆ ಮಾಡ್ತಕ್ಕಂಥ ವ್ಯಕ್ತಿ. ಆ ಸಮಾಜ ಸೇವೆ ಮುಖಾಂತರ ಪಕ್ಷನ ಕಟ್ಟಿದ್ದಾರೆ. ಬಹಳ ಹಿರಿಯ ನಿಷ್ಠಾವಂತ ಕಾರ್ಯಕರ್ತ. ಜೊತೆಗೆ ಎರಡನೇದಾಗಿ ನಮ್ಮ ಪಾರ್ಟಿ ಒಳಗಡೆ ಯುವಕರಿಗೆ ಕೊಡಬೇಕು, ಯುವಕರಿಗೆ ಕೊಡಬೇಕು ಅಂತಾರೆ. ಆ ಒಂದು ನಿಟ್ಟಿನಲ್ಲಿ ಹೋಗೋದಾದರೆ ಈ ಮುರಳೀಧರ ಹಾಲಪ್ಪನವರು ಯುವಕರು. ಜೊತೆಗೆ ಮೂರನೇದಾಗಿ ನಮ್ಮ ಲಿಂಗಯ್ಯರು ಹೇಳಿದರು, ಈ ನಮ್ಮ ಜನಾಂಗಕ್ಕೆ ಎಲ್ಲೂ ಗೆಲ್ಲ ಅಂತ ಅವಕಾಶ ಇಲ್ಲ. ದುರ್ಗ ಗೆಲ್ಬೋದಿತ್ತು, ಅದು ಎಸ್ ಸಿ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಎರಡನೇದಾಗಿರೋದು ಅಂತ ಅವಕಾಶ ಅಂತ ತುಮಕೂರು. ಅದನ್ನ ದಯಮಾಡಿ ಮುರಳೀಧರ ಹಾಲಪ್ಪನವ್ರಿಗೆ ಇಲ್ಲಿ ಟಿಕೆಟ್ ಕೊಟ್ಟರೆ ಗೆಲ್ತಾರೆ. ಜೊತೆಗೆ ಎಲ್ಲ ಗೆಲ್ಲಕ್ಕೆ ನಾವೆಲ್ಲ ಸತತ ಪ್ರಯತ್ನ ಮಾಡ್ತೀವಿ, ಗೆಲ್ಲಿಸ್ತೀವಿ.
ಗೆಲ್ಲಿಸ್ತೀವಿ.
ಹಾಗೇನ ಬಹಳ ಸಮಾಜ ಸೇವೆ ಅಂದರೆ ಅದು ಹೇಳತಿರೋದು. ಅವ್ರಿಗೇನು ಗೊತ್ತು ಗೊತ್ತು ಯಾರು ಇಲ್ಲ. ನೀನು ಬೆಳಗಿನ ಜಾವದಾಗ ಹೋಗಿ ನಿಂತ್ಕೊಂಡು ಎದ್ದಾಡ್ತಾರೆ, ಎದ್ದು ಏನೋ ಅವ್ರ ಕೈಲಾದದ್ದು ಒಂದು ಫೋನ್ ಮುಖಾಂತರ, ಬೇಡ ಒಂದು ಫೋನ್ ಮಾಡ್ರಿ. ಇವಾಗ ಇವಾಗ ಒಂದು ಫೋನ್ ಮಾಡ್ರಿ, ಅವ್ರು ಏನೋ ಬ್ಯುಸಿ ಇದ್ದರೆ ಇನ್ನತ್ತು ನಿಮಿಷ ಬಿಟ್ಟು ಅವರೇ ತಿರ್ಗಾ ರಿವರ್ಸ್ ಮಾಡ್ತಾರೆ. ಅಂಥ ವ್ಯಕ್ತಿ ಯಾರವರ ನನಗಂತೂ ನನಗೆ ತಿಳಿದಂಗಿಲ್ಲ, ಬೇರೆ ತಿಳಿದಂಗಿರ್ಬೋದು, ನನಗೆ ತಿಳಿದಂಗಿಲ್ಲ. ಹಣ ಹಿಂಗೆ ಅಂತಂದು ಹೇಳ್ಬಿಟ್ರೆ ಅವಾಗಲೇ ಅವಾಗಲೇ ಫೋನ್ ಮಾಡಿ ನಾವು ಒಂದು ಡಿ ಸಿಗಾಗಲಿ, ಎಸ್ ಪಿಗಾಗಲಿ, ಯಾವ ಜಿಲ್ಲಾ ಪಂಚಾಯತಿಗಾಗಲಿ, ಯಾರಿಗೇನಾಗಲಿ, ತಾಲೂಕ್ ಪಂಚಾಯತಿಗಾಗಲಿ ಒಂದು ಫೋನ್ ಮಾಡಿ ಹೇಳಿದರೆ ಫೋನ್ನಾಗೆ ನಮ್ಗೆ ರಿವರ್ಸ್ ಉತ್ತರ ಹೇಳ್ತಾರೆ. ಹಾಂ ನೋಡಪ್ಪ, ನೀನು ಫೋನ್ ಮಾಡಿದ್ದು ಮ್ಯಾಟ್ರ್ ಹಿಂಗಿದೆ, ನೀನು ಹೋಗಿ ಸಿ ಎಸ್ ಕಾಣ್ತೀಯ, ಇಲ್ಲ ಎಸ್ ಪಿ ಕಾಣು, ಇಲ್ಲ ಡಿ ಸಿ ಕಾಣು. ಕಾಣು ಅವರೇನಾದರೂ ನಿಮಗೆ ಸರಿಯಾಗಿ ಸ್ಪಂದಿಸಲಿಲ್ಲ ಅಂದರೆ ನನಗೆ ತಿರ್ಗಾ ಫೋನ್ ಮಾಡು, ಇಲ್ಲ ಬಾ ನನ್ನ ಹತ್ರ ಅಂತೇಳಿ. ಈ ಥರ ಸಮಾಜ ಸೇವೆ ಮಾಡ್ತಕ್ಕಂಥ ವ್ಯಕ್ತಿನ ನನಗೂ ಈ ಸಮಾಜ ಸೇವೆಯಲ್ಲಿ ಬಹಳಷ್ಟು ಅನುಭವ ಆಗಿದೆ. ಇಂಥ ವ್ಯಕ್ತಿನ ಕಾಣಿಲ್ಲ. ಅದನ್ನು ದಯಮಾಡಿ ನಮ್ಮ ವರಿಷ್ಠರು ಮುರಳೀಧರ ಹಾಲಪ್ಪನವ್ರನ್ನೇ ತೀರ್ಮಾನ ಮಾಡಿ ಅವ್ರನ್ನೇ ನಾವು ಕ್ಯಾಂಡಿಡೇಟ್ ಮಾಡಿದರೆ ನಾವೆಲ್ಲ ಒಕ್ಕೋಲಿನಿಂದ ಬಹಳ ಶ್ರಮ ಬಿದ್ದು ಗೆಲ್ಲಿಸ್ತೀವಿ ಅಂತ ಹೇಳ್ತಾ ನನ್ನ.
ಈ ದಿನ ನಾವೊಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಿದ್ದೀವಿ. ಯಾಕೆ ಪತ್ರಿಕಾಗೋಷ್ಠಿ ಮಾಡ್ತಿದ್ದೀವಿ ಅಂತಂದ್ರೆ, ಈ ಕರ್ನಾಟಕ ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಐದು ವರ್ಷದಿಂದ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಮುರಳೀಧರ ಹಾಲಪ್ಪನವರು ಪ್ರತಿ ಮನೆ ಮನೆ ಮುಟ್ಟಂತ ಕೆಲಸ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ರೈತರ ಜೊತೆಗೆ ಸಂವಾದ ಮಾಡುವಂಥದ್ದು, ಮತ್ತೆ ರೈತರಿಗೆ ಅನುಕೂಲ ಆಗಂತ ಕೆಲಸಗಳು ಮಾಡ್ತಾರಂಥದ್ದು, ದಲಿತರಿಗೆ ಅನುಕೂಲ ಮಾಡೋಂಥದ್ದು, ಕಾರ್ಮಿಕರಿಗೆ ಅನುಕೂಲ ಮಾಡೋಂಥದ್ದು, ದೀನ ಕೂಲಿ ಕಾರ್ಮಿಕರಿಗೆಲ್ಲ ಅನುಕೂಲ ಮಾಡೋಂಥದ್ದು ನೋಡಿದ್ರೆ ಇವರ ಸೇವೆ ದೊಡ್ಡ ಮಟ್ಟದಲ್ಲಿದೆ. ಇವರು ಎಂ ಪಿ ಆಗಿ ಅಂದ್ರೆ ಆಯ್ಕೆ ಆಗಿ ಅಂದ್ರೆ ಬಂದ್ರೆ ನಮ್ಮ ತುಮಕೂರು ಜಿಲ್ಲೆಯನ್ನ ಇನ್ನೂ ಬದಲಾವಣೆ ಮಾಡೋ ಅಂಥದ್ದನ್ನ ನಾವಲ್ಲಿ ಕಾಣ್ ಕಾಣ್ತೀವಿ. ಆದ್ರೆ ನಾವು ಇವರಿಗೆ ಟಿಕೆಟ್ ಕೊಟ್ಟಿದ್ದೆ ಆದ್ರೆ ಇವರು ಐಲೀಡ ಗೆಲ್ತಾರೆ ಅನ್ನೋದು ಒಂದು ಭರವಸೆ ನಮ್ಗೆ ನಂಬಿಕೆ ಇದೆ. ಮತ್ತೊಂದು ಏನಂತಂದ್ರೆ, ಹಾಲಪ್ಪನವರು ಇವತ್ತ ಚಿಕ್ಕ ತುಮಕೂರು ಜಿಲ್ಲೆಗೆ ಏಳು ಎಂ ಎಲ್ ಗಳು ಕಾಂಗ್ರೆಸ್ ಗೆಲ್ಬೇಕು ಅಂದ್ರೆ ಹಾಲಪ್ಪರ ಶ್ರಮ ಭಾರಿ ದೊಡ್ಡದಾಗಿದೆ ಅಂತ ನಾವು ಭಾವಿಸ್ತೀವಿ. ಯಾಕೆಂದ್ರೆ ಪ್ರತಿಯೊಂದು ಹಳ್ಳಿಲೂ ಕೂಡ ಕಾಂಗ್ರೆಸ್ ಅನ್ನು ಬಡಿದೆಬ್ಬಿಸಿದ್ದಾರೆ, ಜನಗಳನ್ನ ಎಬ್ಬಿಸಿದ್ದಾರೆ. ಆದ್ರಿಂದ ಏಳು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ಅವರು. ಅದರಿಂದ ಹಾಲಪ್ಪರಿಗೆ ಕೊಟ್ಟಿದ್ದೆ ಆದ್ರೆ ಅವರು ಅತ್ಯುತ್ತಮ ಮಟ್ಟದಲ್ಲಿ ಗೆದ್ದು ಇನ್ನ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸ್ಮಾರ್ಟ್ ಸಿಟಿ ಆಗಿರ್ಬೋದು, ಆಮೇಲೆ ಟೌನ್ ಅಭಿವೃದ್ಧಿ ಆಗಿರ್ಬೋದು, ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಆಗಿರ್ಬೋದು, ಇನ್ನು ಹೆಚ್ಚಿನದಾಗುತ್ತೆ. ಮತ್ತೆ ರೈಲ್ವೆ ಒಂದು ಏನು ಚಿತ್ರದುರ್ಗ ಹೋಗೋ ಒಂದು ರೈಲ್ವೆ ನಮ್ಮ ಭಾಗದಲ್ಲಿ ಹೋಗುವಂಥದ್ದು ಕೂಡ ಕುಂಠಿತ ಆಗೈತೆ, ಅದು ಕೂಡ ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಭರವಸೆ ನಮಗಿದೆ. ಅದರಿಂದ ಹಾಲಪ್ಪನವರಿಗೆ ಸರಿ ಟಿಕೆಟ್ ಕೊಟ್ಟಿದ್ದೆ ಆದ್ರೆ ನಮ್ಮ ಪಕ್ಷದಿಂದ ಹೆಚ್ಚಿನದಾಗಿ ಅನುಕೂಲ ಆಗುತ್ತೆ ಅಂತ ಭಾವಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋದು ಉದ್ದೇಶ ಮುರಳೀಧರ ಬಗ್ಗೆ ಟಿಕೆಟ್ ಕೊಡಬೇಕು ಅಂತ. ನಾವೆಲ್ಲ ಬುಕ್ಕಾಪಟ್ಟಣ ಆಗಲಿ, ನಮ್ಮ ಭಾಗದಲ್ಲಿ ಎಲ್ಲ ಬಂದಿದ್ದೀವಿ. ಮುರಳೀಧರಪ್ಪ ಕಾರ್ಯಕ್ರಮ ಬಹಳ ಒಳ್ಳೆ ಕಾರ್ಯಕ್ರಮ. ನಾವಾಗಲೇ ಮೂರು ವರ್ಷದಿಂದ ಮನೆ ಮಾತಾಗಿದ್ದಾರೆ ಅವರು. ಪ್ರತಿ ಒಂದ್ಸರಿ ಬಂದ್ರು ಯಾವತ್ತೂ ನಾವು ಇಲ್ಲಿ ತುಮಕೂರು ಹೋದಾಗ ಲೋಕಲ್ ಸಿಗೋ ಅಂತ ವ್ಯಕ್ತಿ ಅಂದ್ರೆ ಮುರಳೀಧರಪ್ಪ ಅವರು. ಅವ್ರಿಗೆ ಟಿಕೆಟ್ ಕೊಟ್ಟು ಟಿಕೆಟ್ ಕೊಟ್ಟಿದ್ದಾರೆ, ನೂರು ನೂರು ಗೆಲ್ತಾರೆ. ಅವ್ರು ಟಿಕೆಟ್ ಕೊಡಬೇಕು ಅಂತ ನಮ್ಮ ಉದ್ದೇಶನೂ ಇದೆ, ಜನರ ಅಭಿಪ್ರಾಯನೂ ಇದೆ. ಇದು ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಕಾಂಗ್ರೆಸ್ ಕಾರ್ಯಕರ್ತರು ಹಾಗೆ ಈ ಸಭೆಯಲ್ಲಿ ಇರುವಂಥ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾ ನನಗೆ ಹಾಲಪ್ಪ ಅವರು ಹತ್ತು ವರ್ಷದಿಂದನೂ ಪರಿಚಯ. ಅವ್ರ ಕಡೆಯಿಂದ ನಾನು ಮೈನಾರಿಟಿ ವೈಸ್ ಚೇರ್ಮನ್ ತುಮಕೂರು ಡಿಸ್ಟ್ರಿಕ್ಟ್ ಆಗಿದ್ದೆ. ಹಾಗೂ ನಾನು ವಕ್ಫ್ ಬೋರ್ಡ್ ಡೈರೆಕ್ಟ್ ಮಾಡಿದ್ದು ಅವ್ರಿಗೇ. ಅವ್ರು ನನಗೆ ತುಂಬ ಪರಿಚಯ ಇದ್ದಾರೆ ಹಾಗೂ ಅವ್ರ ಋಣನೂ ನನ್ನ ಮೇಲೆ ಇದೆ. ಆದ್ದರಿಂದ ಅಕಸ್ಮಾತ್ ದೇವರ ದಯದಿಂದ ಅವರಿಗೆ ಟಿಕೆಟ್ ಸಿಕ್ಕಿದೆ, ನಾವು ಸಂಪೂರ್ಣವಾಗಿ ಅವರಿಗೆ ಬೆಂಬಲ ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತಾ ನನಗೆ ಎರಡು ಮಾತು ಆಡೋಕ್ಕೆ ಅವಕಾಶ ಕೊಟ್ಟಿದ್ದು.
ತುಮಕೂರು ಜಿಲ್ಲಾ ಸೇವಾದಳ ಪ್ರಧಾನ ಕಾರ್ಯದರ್ಶಿ ಆ, ಮುರಳೀಧರ ಹಾಲಪ್ಪ ಅವರು ಸರಳ ಸಜ್ಜನಿಕೆಯ ವಿದ್ಯಾವಂತ ಯುವಕರಾಗಿರ್ತಾರೆ. ಉತ್ಸಾಹಿ ಯುವಕರು ಕೂಡ ಅವರು. ಅವರ ಸೇವೆ ಆ, ಕಾಂಗ್ರೆಸ್ಗೆ ಬಹಳಷ್ಟು ಸೇವೆಯನ್ನ ಸಲ್ಲಿಸಿರ್ತಾರೆ. ಅವ್ರಿಗೆ ಆ, ವಿದ್ಯಾವಂತರು, ಅವರು ಯುವಕರಾಗಿರೋದ್ರಿಂದ ಅವ್ರಿಗೆ ಟಿಕೆಟ್ ಕೊಟ್ರೆ ಖಂಡಿತ ನಾವು ಒಕ್ಕೊರಲಿಂದ ಎಲ್ಲರೂ ನಾವು ಅವ್ರಿಗೆ ಆ, ಕೆಲಸ ಮಾಡ್ತೀವಿ, ಅವ್ರಿಗೆ ಅವ್ರಿಗೆ ಕೊಡ್ಬೇಕು ಅಂತ ಹೇಳಿ ನನ್ನ ಬೇಡಿಕೆ.
ಲೋಕಸಭಾ ಕ್ಷೇತ್ರದ ಉತ್ತಮ ಅಭ್ಯರ್ಥಿ ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲಿ ಹುಳಿಯಾರ್ ಐಬಿನಲ್ಲಿ ನಮ್ಮ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರುಗಳು ಮತ್ತೆ ಹಿರಿಯ ರಾಜಕಾರಣಿಗಳು, ಮುತ್ಸದಿಗಳು ಸೇರಿದ್ದಾರೆ. ಯಾಕಪ್ಪ ಮುರಳೀಧರ್ ಹಾಲಪ್ಪವ್ರಿಗೆ ಟಿಕೆಟ್ ಕೊಡಬೇಕು ಅಂತನ ನಾವು ಹಿರಿಯರನ್ನ ಯಾಕೆ ಕೇಳ್ಕೊಂತ ಇದ್ದೀವಿ ಅಂದ್ರೆ, ಹಿರಿಯರು ಅವರೆಲ್ಲೋ ಇದ್ದಾರೆ.
I B ತೆಗಿತೀವಿ ಕೊಡ್ರಿ.
ಇವತ್ತು ಸಾಮಾನ್ಯ ಕಾರ್ಯಕರ್ತರಲ್ಲೊಬ್ರು ಸಾಮಾನ್ಯ ಕಾರ್ಯಕರ್ತರಾಗಿ ಸಾರ್ವಜನಿಕರ, ಬಡವರ, ದೀನದಲಿತರ, ಕೂಲಿ ಕಾರ್ಮಿಕರ ಹಾಗೂ ನೊಂದವರ ಪರ ನಿಂತ್ಕೊಂಡು ಮಾತಾಡ್ತಕ್ಕಂಥ ವ್ಯಕ್ತಿ ನಮಗೊಬ್ರು ಉತ್ತಮವಾದ ಸರಳ ಸಜ್ಜನಿಕೆ ಮುನ್ನಡೆಸಕ್ಕಂಥ ವ್ಯಕ್ತಿ ಬೇಕು ಅಂದ್ರೆ ಅವ್ರು ಮುರಳೀಧರ ಹಾಲಪ್ಪನವರು. ಯಾಕೆ ಅಂದ್ರೆ ಈ ಐದು ವರ್ಷದ ಹಿಂದಿನ ರಾಜಕಾರಣ ಎಲ್ಲರೂ ನೋಡ್ಕೊಂಬತ್ತಿದ್ದಾರೆ. ಒಂದು ಅಧಿಕಾರ ಇದ್ರೆ ಒಬ್ರಿಗೆ ಸ್ಪಂದಿಸೋದಕ್ಕೆ ಕಷ್ಟ ಆಗ್ತದೆ. ಅಧಿಕಾರ ಇದ್ರೇನೆ ಜನಗಳನ್ನ ಸ್ಪಂದಿಸಿ ಜನಗಳ ಕಷ್ಟ ನಿಷ್ಠುರಗಳನ್ನ ನಿಭಾಯಿಸ್ಕೊಂಡು ಅಧಿಕಾರ ಇದ್ದಾಗಲೇ ಸಾರ್ವಜನಿಕವಾಗಿ ಸೇವೆ ಮಾಡಿ ಅವ್ರಿಗೆ ಏನ್ ಕುಂದುಕೊರತೆಗಳಿದಾವೆ ಅವನ್ನ ನಿವಾರಣೆ ಮಾಡ್ಬೇಕು ಅನ್ನೋಂಥ ಮನೋಭಾವ ಅಧಿಕಾರ ವಹಿಸ್ಕೊಂಡಿರ್ತಕ್ಕಂಥ ಜನಗಳಿಗೆ ಎಷ್ಟೋ ಜನಗಳಿಗೆ ಇರಲ್ಲ.
ಕೊಡ್ರಿ ಇಲ್ಲಿ, I B ತೆಗಿತೀವಿ, I B I B
ನಾನಾದ್ರೂ ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನೋಡಿದೀನಿ. ಸಾರ್ವಜನಿಕರನ್ನು ಯಾರನ್ನೇ ನಾವು ಒಂದು ಫೋನ್ ಮಾಡಿ, ಈವನ್ ಎನಿವನ್ ಯಾರೇ ಆಗಿರ್ಬೋದು, ಒಬ್ರು ಬಡ ಮಹಿಳೆ ಆಗಿರ್ಬೋದು, ಹೊರಗಡೆ ಹೋಗಿ ನಿಂತ್ಕೊಂಡವ್ರೆ ಅಂದ್ರೆ ಅವ್ರದೇ ಕಮ್ಮಿ. ಮೂರ್ ಜನ ಇವತ್ತು ಅಸಿಸ್ಟೆಂಟ್ ಇಟ್ಕೊಂಡಿದ್ದಾರೆ ಅವ್ರು. ಯಾರಿಗಾಗಿ? ಸಾರ್ವಜನಿಕ ಸೇವೆಗಾಗಿ, ಸಾರ್ವಜನಿಕರಿಗಾಗಿ. ತುಮಕೂರು ಜಿಲ್ಲೆನಲ್ಲಿ, ಇಡೀ ತುಮಕೂರು ಜಿಲ್ಲೆನಲ್ಲಿ ಲೋಕಸಭಾ ಎಲೆಕ್ಷನ್ ಅಲ್ಲ ವಿಧಾನಸಭಾ ಎಲೆಕ್ಷನ್ ಮಾಡ್ಬೇಕಾದ್ರೆ ಸಾಮಾನ್ಯರಲ್ಲೊಬ್ರು ಸಾಮಾನ್ಯರಾಗಿ ಒಂದು ದಿನ ನಾಲ್ಕು ಗಂಟೆ ನಿದ್ದೆ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ ಅವರು. ಯಾರಿಗಾಗಿ ಮಾಡಿದ್ರು? ನಾನ್ ತುಮಕೂರು ಜಿಲ್ಲೆನಲ್ಲಿ ಕಾಂಗ್ರೆಸ್ನ ಹೆಚ್ಚಿಸ್ಬೇಕು, ಕಾಂಗ್ರೆಸ್ ಇಂದ ಹೆಚ್ಚಿನ ಜನಗಳನ್ನ ಗೆಲ್ಲಿಸ್ಬೇಕು, ನಮ್ ಜನಾಂಗ ಅವ್ರ ಜನಾಂಗ ಅಂತಲ್ಲ, ಸಾರ್ವಜನಿಕವಾಗಿ ಸೇವೆ ಮಾಡೋ ಅಂತ ಮನೋಭಾವ ಇರ್ತಕ್ಕಂಥ ವ್ಯಕ್ತಿ ಎದ್ದೇಳಿಸಿದ್ದಾರೆ. ರಾಹುಲ್ ಗಾಂಧಿ ಅವರು ಬಂದಾಗ ಒಂದು ವೇನಲ್ಲಿ ಹೋಗೋಂಥದ್ನ ಭಾರತ್ ಜೋಡೋ ಯಾತ್ರೆ ಅದನ್ನ ವೇನ ಪೂರ್ತಿ ಅವರು ಕ್ಲಿಯರ್ ಮಾಡ್ಕೊಂಡು ಕೊಟ್ಟು ಬಂದಿದ್ರು. ಅಲ್ಲಿ ಆಗಲ್ಲ ಇನ್ನೊಂದ್ ಕಡೆ ಮಾಡ್ಬೇಕು ಅಂದಾಗ್ಲೂ ಅವತ್ತೂ ಸಮೇತ ಅವಿರತವಾಗಿ ನಿರಂತರವಾಗಿ ಶ್ರಮ ಹಾಕಿದ್ದಾರೆ. ಇವತ್ತು ಯಾರೋ ಒಬ್ರು ಬಂದು ಎಲ್ಲೋ ಒಬ್ರು ಅಧಿಕಾರನ ಅನುಭವಿಸ್ಬೇಕು ಅಂತ ಹೇಳಿ ಹೋಗಿ ಮತ್ತೆ ಇಲ್ಲಿ ಅಧಿಕಾರ ಸಿಗುತ್ತೆ, ಇವತ್ತು ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಇಂದ ತುಮಕೂರು ಜಿಲ್ಲೆ ಎಂ ಪಿ ಗೆದ್ದೇ ಗೆಲ್ತಾರೆ ಅನ್ನೋಂಥ ಕಾನ್ಸೆಪ್ಟ್ ಇಟ್ಕೊಂಡು ಬರೋದಲ್ಲ. ನಾವು ಸಾಮಾನ್ಯ ಕಾರ್ಯಕರ್ತರು, ನಮ್ಗೆಲ್ಲ ಒಂದ್ ಒಂದು ಅಭಿಮಾನ ಇರ್ಬೇಕು, ಒಂದು ನಂಬಿಕೆ ಇರ್ಬೇಕು. ಅಂದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯರಿಗೂ ಕಾಂಗ್ರೆಸ್ ಅಲ್ಲಿ ಅವಕಾಶ ಸಿಗುತ್ತಪ್ಪ. ಯಾರೋ ಎಲ್ಲಿಂದಲೋ ಬಂದವರಿಗೆ ಇಮಿಡಿಯೇಟ್ಲಿ ಮಣೆ ಹಾಕ್ತಾರೆ ಅಂತ ಅನ್ನೋಂಥ ಮನೋಭಾವ ಯಾರು ಸಾಮಾನ್ಯ ಕಾರ್ಯಕರ್ತರಲ್ಲಿ ಬರಬಾರ್ದು ಅಂದ್ರೆ ಹಾಲಪ್ಪನವರಿಗೆ ಟಿಕೆಟ್ ಕೊಡ್ಬೇಕು. ಯಾಕೆ? ಅವ್ರು ಇಲ್ಲಿದ್ದು ದುಡ್ದಿದ್ದಾರೆ, ನಾನು ಮುಂದೆ ಇಲ್ಲೇ ಇದ್ದು ದುಡಿದ್ರೆ ನನಗೂ ಒಂದು ಅವಕಾಶ ಸಿಗುತ್ತೆ ಅಂತ ಸಾಮಾನ್ಯ ಕಾರ್ಯಕರ್ತರಲ್ಲಿ ಮೂಡುತ್ತೆ. ಸಾಮಾನ್ಯ ಕಾರ್ಯಕರ್ತರಲ್ಲಿ ಮೂಡ್ಬೇಕು ಅಂದ್ರೆ ಇವತ್ತು ಅವ್ರಿಗೆ ಅನ್ಯಾಯ ಆಗ್ಬಾರ್ದು. ಅವ್ರಿಗೆ ಅನ್ಯಾಯ ಮಾಡಿದ್ರೆ ಎ I C C ನಲ್ಲಾಗಿರ್ಲಿ, ಇವತ್ತು ನಮ್ಮ ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ರಾಜಣ್ಣ ಸಾಹೇಬ್ರು ಇರ್ಬೋದು, ಜಯಚಂದ್ರ ಸಾಹೇಬ್ರು ಇರ್ಬೋದು, ಅವರೆಲ್ಲರಿಗೂ ಚುನಾವಣೆ ಮಾಡಿದ್ದಾರೆ. ಹಾಲಪ್ಪಣ್ಣವ್ರು ಎಲ್ಲಾ ಕ್ಷೇತ್ರನೂ ಸುತ್ತಿದ್ದಾರೆ. ಒಂದು ವಿಧಾನಸಭಾ ಕ್ಷೇತ್ರ ಸುತ್ತಬೇಕು ಅಂದ್ರೆ ಅವ್ರಿಗೆ ಒಬ್ರಿಗೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಿದೆ.
ಅಂತ ಸಂದರ್ಭದಲ್ಲಿ ಹತ್ತು ಜಿಲ್ಲೆನೂ ಹತ್ತು ತಾಲೂಕನ್ನು ಸುತ್ತಾಡ್ಕೊಂಡು ಎಲೆಕ್ಷನ್ ಮಾಡಿದ್ದಾರೆ, ಎಲ್ಲರೊಳಗೊಬ್ಬರಾಗಿದ್ದಾರೆ, ಮನೆ ಮಗ ಆಗಿದ್ದಾರೆ. ಸಾಮಾನ್ಯ ಕಾರ್ಯಕರ್ತರಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ಒಬ್ಬ ಉತ್ತಮ ಲೀಡರ್ ಆಗಿ ಹೊರಹೊಮ್ಮಬೇಕು ಅಂದ್ರೆ ಅವ್ರನ್ನ ಒಂದು ಎಂ ಪಿ ಸೀಟ್ ಕೊಟ್ಟು ಇವತ್ತು ಗೆಲ್ಲಿಸ್ಕೊಡ್ಬೇಕು ಅಂತ ಮೇಲ್ನವ್ರಿಗೆ, ಅಂದ್ರೆ ನಮ್ಮ ರಾಜಕೀಯ ಇಚ್ಛಾಶಕ್ತಿ ಇಟ್ಕೊಂಡು ಏನು ನಾವು ಬೆಳೆಸ್ತೀವಿ, ನಾವು ಎಂ ಪಿ ಸೀಟ್ ಹೆಚ್ಚಿದಾಗಿ ಗೆದ್ಕೊಂಬತ್ತೀವಿ ಅಂತ ಹೇಳಿ ಆಸೆ ಇಟ್ಕೊಂಡು ಅಲ್ಲಿ ಕೂತಿದ್ದಾರೆ ದೊಡ್ಡ ಲೀಡರ್ಗಳು ಅಂತ. ಅವರಾದ್ರೂ ಇದನ್ನ ಮನವರಿಕೆ ಮಾಡ್ಕೊಂಡು ಟಿಕೆಟ್ ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಸೆಯಿಂದ ಒತ್ತಾಯವಾಗಿ ಒತ್ತಾಯ ಪೂರ್ವಕವಾಗಿ ಕೇಳ್ಕೊಂತ ಇದ್ದೀನಿ.
ಕಾಂಗ್ರೆಸ್ನ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರ ಒಂದು ಸಭೆಯನ್ನ ಕರಿಬೇಕಂತೇಳಿ ನಮ್ಮ ಕಾರ್ಯಕರ್ತರಿಂದ, ಯಾರೋ ರಾಜಕಾರಣದಿಂದಲ್ಲ ಅಲ್ಲಿದು, ಇದು ನಾವು ರಾಜ ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ಒಂದು ಕಾರ್ಯಕ್ರಮದ ಒತ್ತಾಯ. ಅಂದ್ರೆ ಬುಕ್ಕಾಪಟ್ಟಣ, ಅಂದ್ರಿಕೆರೆ, ಕಂದಕೆರೆ, ಹುಳಿಯಾರು ಈ ಭಾಗದಲ್ಲಿ ಕಾರ್ಯಕರ್ತರು ಒಂದು ಸಭೆ ಮಾಡಬೇಕು. ನಮ್ಮ ಸಭೆ ಮಾಡುವುದು ಯಾಕೆ ಉದ್ದೇಶಪ್ಪ ಅಂದ್ರೆ, ನಮಗೆ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಯಾರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂದ್ರ ಬಗ್ಗೆ ನಾವು ಇವತ್ತೊಂದು ಕಾರ್ಯಕರ್ತರ ಒಂದು ಮೀಟಿಂಗ್ ಸುದ್ದಿಗೋಷ್ಠಿ ಕರೆದಿದ್ದೀವಿ. ಈ ಸುದ್ದಿಗೋಷ್ಠಿ ವಿಚಾರದ ಏನಂದ್ರೆ, ನಾವು ಹೈಕಮಾಂಡ್ ಹೈಕಮಾಂಡ್ಗೆ ಕಾರ್ಯ ಕಾಂಗ್ರೆಸ್ ಕಾರ್ಯ ಕಾಂಗ್ರೆಸ್ನಲ್ಲಿ ನಿಷ್ಠಾವಂತರಾಗಿ ಸೇವೆ ಸಲ್ಲಿಸಿದವರಿಗೆ ಪ್ರಥಮ ಆದ್ಯತೆಯನ್ನ ಕೊಡ್ಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಅವತ್ತಿಂದಲೂ ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸಿ ಇವತ್ತು ನಾವು ಯಾರೋ ಎಲ್ಲೋ ಒಂದು ನಾವು ಈ ಪಕ್ಷದಿಂದ ಆ ಪಕ್ಷಕ್ಕೆ, ಆ ಪಕ್ಷದಿಂದ ಈ ಪಕ್ಷಕ್ಕೆ ಹೋದಂತ ವಲಸೆ ಹೋದವರಿಗೆ ನಾವು ಇವತ್ತು ಆಲ್ರೆಡಿ ಪೇಪರಲ್ಲಿ ಇವತ್ತು ಸುದ್ದಿ ಮಾಧ್ಯಮದಲ್ಲಿ ಪ್ರಕಟವಾಗಿದೆ. ಈಗ ಲೋಕಸಭಾ ಇದರಲ್ಲಿ ಮುದ್ದಹನುಮೇಗೌಡರು ಅಂತೇಳಿ ಇವತ್ತು ಪೇಪರ್ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಯಲ್ಲಿ ಬಂದಿದೆ. ಮುದ್ದಹನುಮೇಗೌಡರ ಟಿಕೆಟ್ಗೆ ಕೊಡ್ಬೇಕು ಅಂದ್ರೆ ಅಷ್ಟೇ ಸಂಭಾವ್ಯ ಪಟ್ಟಿಯಲ್ಲಿ ಹೆಸರು ಹೆಸರು ಹೇಳಬಾರ್ದು.
ಯಾರಿಗೂ ಗೊತ್ತಿಲ್ಲ ಹೇಳ್ರಿ.
ಆದ್ರೆ ನಾವು ಹಾ ಪಟ್ಟಿಯಲ್ಲಿ ಪತ್ರಿಕೆಯಲ್ಲಿರೋದು ಪತ್ರಿಕೆಯಲ್ಲಿರೋದ್ರಿಂದ ಮುದ್ದಹನುಮೇಗೌಡ. ಆದ್ರೆ ನಾವು ಈಗ ಈಗ ಸೇರಿದಂತ ಕಾರ್ಯಕ್ರಮ ಈ ನಾಲ್ಕು ಹೋಬಳಿಯಿಂದ ಹಾಲಪ್ಪನವರಿಗೆ ಕಾರ್ಯಕರ್ತರಿಗೆ ಯಾವುದೇ ರೀತಿ ನೋವು ಆಗಬಾರ್ದು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೋವಾಗದ ದೃಷ್ಟಿಯಿಂದ ನಾವು ಇವತ್ತು ಸಭೆ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಅವ್ರು ದುಡಿದಂತ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅವರು. ಆದ್ರಿಂದ ನಮ್ಮ ಹೈಕಮಾಂಡಿಗೆ ನಾವು ಇವತ್ತೇ ನಾವು ನಾವು ಡಿಮ್ಯಾಂಡ್ ಮಾಡ್ತಿರೋದು ಏನ್ ಗೊತ್ತಾ, ಕಾರ್ಯಕರ್ತರು ಈ ಮುರಳೀಧರ ಹಾಲಪ್ಪನವರಿಗೆ ಈ ಕಾಂಗ್ರೆಸ್ ಲೋಕಸಭಾ ಚುನಾವಣೆ ಟಿಕೆಟ್ ಕೊಡ್ಲೇಬೇಕು ಅಂತ ಹೇಳಿ ನಾವು ಹಂಡ್ರೆಡ್ ಪರ್ಸೆಂಟ್ ಚಿಕ್ಕನಾಯಕನಹಳ್ಳಿ ಭಾಗದಲ್ಲಿ ಮೂವತ್ತೆರಡು ಸಾವಿರ ಎಸ್ ಟಿ ಜನಾಂಗದಾರೆ, ಎಸ್ ಸಿ ಮತ್ತು ಎಸ್ ಟಿ ಅವರ ಒಕ್ಕೊರಲಿಂದ ಅವರಿಗೆ ನಾವು ಮತವನ್ನು ಹಾಕ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತು ಮಾತಾಡಿಕೊಂಡು ಎಲ್ಲರಿಗೂ ನಮಸ್ಕಾರ. ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.